ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ದುರಾಸೆ ಸೊಸೆ ಹಾಗೂ ಮ್ಯಾಜಿಕ್ ಕಲ್ಲಂಗಡಿ ಹಣ್ಣು. ಒಂದು ದಿನ ಚಂದ್ರಕಾಂತ ತುಂಬಾ ಬೇಸರದಿಂದ ಮನೆಗ್ ಬಂದ್ಲು. ಅದನ್ನು ನೋಡಿದ ಸೂರ್ಯಕಾಂತ, ಏನೇ ಇದು, ನಿನ್ ಮುಖ ನೋಡಕ್ಕೆ ಸೀದೋಗಿರೋ ಸೀಗಡಿ ತರಾನೇ ಇದೆ, ಏನ್ ನಿನ್ ಕತೆ? ಏನ್ ಹೇಳಕ್ ಹೇಳ್ತೀರಾ ಅತ್ತೆ, ಈ ಸಲನೂ ಬೆಳೆ ಹೋಯ್ತು. ಕೃಷಿ ಚೆನ್ನಾಗಾಗುತ್ತೆ ಅನ್ಕೊಂಡು 2-3 ಸಲ ಗೊಬ್ಬರ ಹಾಕ್ತೆ ನಾನು, ಆದ್ರೂ ಬೆಳೆ ಚೆನ್ನಾಗ್ ಬಂದಿಲ್ಲ ಅಂತ ಹೇಳುವಾಗ ಸೂರ್ಯಕಾಂತಂ ಸೊಸೆ ಕಡೆ ನೋಡಿ, ಏನೇ ನೀನು, ಯಾರಾದ್ರೂ ಅಷ್ಟು ಸಲ ಗೊಬ್ಬರ ಹಾಕ್ತಾರೇನೆ? ನೀನು ಹುಳ ಹೋಗ್ಸೋದಲ್ಲ, ಬೆಳೆನೇ ಹಾಳ್ ಮಾಡ್ಬಿಟ್ಟೆ ಕಣೆ. ನಿನಗ್ ವ್ಯವಸಾಯ ಕೂಡ ಮಾಡಕ್ ಬರಲ್ಲ ಅಂತ ನಂಗ್ ಅರ್ಥ ಆಯ್ತು. ತನ್ ಒಡವೆ ತನಗ್ ವಾಪಸ್ ಬರುತ್ತೆ ಅನ್ನೋ ಆಸೆಯಿಂದ ಚಂದ್ರಕಾಂತ, ಹೌದತ್ತೆ, ಇವಾಗ ಏನ್ ಮಾಡ್ಬೇಕು ನನ್ಗ್ ಅರ್ಥ ಆಗ್ತಿಲ್ಲ. ಸಾಲ ಕೊಟ್ಟವ್ರತ್ರ ಬೆಳೆ ಚೆನ್ನಾಗಾದ್ಮೇಲೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ, ಇವಾಗ ಏನ್ ಮಾಡೋದು? ನನ್ ಒಡವೆನೂ ನನ್ನ ಹತ್ರ ಇಲ್ಲ ಈಗ, ಅದಿದ್ರೆ ಅಡ ಇಟ್ಟಾದ್ರೂ ಕೊಡ್ತಿದ್ದೆ. ಚಂದ್ರಕಾಂತ ಪ್ಲಾನ್ ತಿಳಿದ ಸೂರ್ಯಕಾಂತ ಬುದ್ಧಿವಂತಿಕೆಯಿಂದ, ಅಯ್ಯೋ ಹಂಗ, ಸರಿ ಬಿಡು, ನಾನ್ ನಿನ್ಗೆ ಬಂಗಾರದ ಬೀಜ ಕೊಡೋ ಕಲ್ಲಂಗಡಿ ಹಣ್ಣು ಬೆಳೆ ಕೊಡೋಣ ಅನ್ಕೊಂಡೆ, ನೀನೇನೋ ನಿನ್ ಒಡವೆ ಕೊಟ್ರೆ ಸಾಕು ಅಂತಿದ್ಯಾ. ಸರಿ ಬಿಡು, ನಾನ್ ನಿನ್ ಒಡವೆನೆಲ್ಲ ತಂದ್ಕೊಡ್ತೀನಿ ಅಂತ ಹೇಳಿದ್ರು. ಅದನ್ನು ಕೇಳಿದ ಚಂದ್ರಕಾಂತ, ಏನು ಬಂಗಾರದ ಬೀಜ ಕೊಡೋ ಕಲ್ಲಂಗಡಿ ಹಣ್ಣ್ ಬೆಳೆನಾ ಅಂತ ಆಶ್ಚರ್ಯಪಟ್ಲು. ಅರೇ ಅತ್ತೆ, ನೀವು ವಯಸ್ಸಲ್ಲಿ ದೊಡ್ಡವರು, ನೀವ್ ಹೇಳಿದ್ ಮಾತ್ ಕೇಳ್ಬೇಕಾಗಿರೋದು ನಮ್ ಚಿಕ್ಕವರ ಕರ್ತವ್ಯ. ಆ ಒಡವೆಲೇನಿದೆ ಹೇಳಿ? ನನ್ನ ಹತ್ರ ಇದ್ರೆ ಏನು, ನಿಮ್ಮ ಹತ್ರ ಇದ್ರೆ ಏನು? ಆ ಬಂಗಾರದ ಕಲ್ಲಂಗಡಿ ಹಣ್ ಬೀಜ ನನ್ ಕೈಲ್ ಕೊಟ್ರೆ ಈಗ್ಲೇ ಹೋಗಿ ಹೊಲದಲ್ಲಿ ಚೆಲ್ಬಿಟ್ ಬರ್ತೀನಿ, ನಿಮ್ ಮಗ ಕೂಡ ಅಲ್ಲೇ ಇದಾರೆ ಅಂತ ಕೇಳಿದ್ಲು. ಸೊಸೆ ದುರಾಸೆ ನೋಡಿ ನಕ್ಕಿದ ಸೂರ್ಯಕಾಂತ, ಸರಿ ಹಾಗಿದ್ರೆ ಇರು, ಆ ಬೀಜ ಹೋಗಿ ತಗೊಂಬರ್ತೀನಿ ಅಂತ ಹೇಳ್ತಾ ಅವರ ಹಳೆ ಟ್ರಂಕ್ ಪೆಟ್ಟಿಗೆಯಿಂದ ಕೆಲವು ಕಲ್ಲಂಗಡಿ ಬೀಜಗಳನ್ನ ತಂದು ಚಂದ್ರಕಾಂತಳಿಗೆ ಕೊಟ್ಟರು. ಅದನ್ನು ನೋಡಿದ ಚಂದ್ರಕಾಂತ, ಇದೇನಿದು, ಇದ್ ನೋಡಕ್ಕೆ ಮಾಮೂಲ್ ಬೀಜ ತರನೇ ಇದೆ, ಇದ್ರಿಂದ ಬಂಗಾರದ ಬೀಜದ ಕಲ್ಲಂಗಡಿ ಹಣ್ಣು ಹೇಗ್ ಬರುತ್ತೆ ಅಂತ ಕೇಳಿದ್ಲು. ಆಗ ಸೂರ್ಯಕಾಂತ, ಇಲ್ ನೋಡು, ಇದು ಮ್ಯಾಜಿಕ್ ಸೀಡ್ಸ್, ಇದನ್ನ ತಗೊಂಡೋಗಿ ನೀನು ಹೊಲದಲ್ಲಿ ಹಾಕಿದ್ರೆ ನಾಳೆ ಅಷ್ಟ್ರಲ್ಲಿ ಒಳ್ಳೆ ಬೆಳೆ ಬರುತ್ತೆ. ಆದ್ರೆ ಆ ಹಣ್ಣನ್ನ ಒಬ್ಬ ಮಹಾತ್ಮನೇ ತಿನ್ಬೇಕು, ಅವ್ರ್ ತಿಂದು ಉಗ್ಯೋ ಬೀಜನೇ ಬಂಗಾರದ ಬೀಜ ಆಗೋದು. ಅದನ್ ಕೇಳಿದ ಚಂದ್ರಕಾಂತ ಮನಸ್ಸಲ್ಲಿ, ಏನು ಮ್ಯಾಜಿಕ್ ಸೀಡ್ಸಾ? ಒಂದ್ ಕಾಯಿಗೆ 100 ಬೀಜ ಅಂತ ಲೆಕ್ಕ ಹಾಕಿದ್ರು ಎಲ್ಲಾ ಬೆಳೆನೂ ಅವ್ರ ಕೈಯಲ್ಲೇ ತಿನ್ಸ್ಬಿಟ್ರೆ ಇನ್ನೂ ನಾನ್ ದುಬೈ ಸೇಟ್ ತರ ಚಿನ್ನದ ಕಾರಲ್ಲೇ ಓಡಾಡ್ಬೋದು ಅಂದಂಗೆ ಅಂತ ಅನ್ಕೊಂಡು, ಮತ್ತೆ ಆ ಮಹಾನ್ ಭಾವ ಯಾರು ಅಂತ ನನಗೆ ಗೊತ್ತಾಗುತ್ತತ್ತೆ, ಅದನ್ನು ನೀವೇ ಹೇಳ್ಬಿಡಿ ಅಂತ ಕೇಳಿದ್ಲು. ಆವಾಗ ಸೂರ್ಯಕಾಂತ, ಎಲ್ಲಾನು ನಾನೇ ಹೇಳ್ಬಿಟ್ರೆ ನೀನೇನ್ ಮಾಡ್ತೀಯೆ? ಆ golden seeds ಇಟ್ಕೊಂಡು ಕಿರೀಟ ಮಾಡ್ಕೊಂತೀಯ ಏನು? ಆದ್ರೂ ಏನೋ ಕೇಳ್ತಿದ್ಯಾ ಅಂತ ಹೇಳ್ತೀನಿ ತಗೋ. ಅವ್ರಿಗೆ ತುಂಬಾ ಸಹನೆ ಇರ್ಬೇಕು, ಒಂದ್ ಸ್ವಲ್ಪನೂ ದುರಾಸೆ ಇರ್ಬಾರ್ದು. ತಿನ್ನೋ ಬೀಜ ಅಥವಾ ಉಗಿಯೋ ಬೀಜ ಬಂಗಾರನೇ ಆದ್ರೂ ಅದನ್ನ ತಗೊಂಬಂದ್ ನಿನಗೆ ಕೊಡೋ ಅಷ್ಟು ದೊಡ್ಡ ಮನ್ಸಿರ್ಬೇಕು ಅಂತ ಹೇಳಿದ್ರು. ಅದನ್ ಕೇಳಿದ್ ಚಂದ್ರಕಾಂತ ಅನ್ಕೊಂಡೆ, ಇದೇನಿದು, ಏನ್ ಕೊಂಕು ಹೇಳ್ದೆ ಬೀಜನ ಈ ರೀತಿ ನನ್ ಕೈಲಿ ತಗೊಂಬಂದ್ ಕೊಡ್ತಿದಾರೆ ಅಂತ. ಹಾ, ಈಗ ಸ್ವಾಮಿ ಅವರು ಎಲ್ಲಿದಾರೋ ಏನೋ ಅಂತ ಹುಡುಕ್ಬೇಕಾಗಿದೆ ಅಂತ ಅನ್ಕೊಂಡು ಹೊಲಕ್ ಹೋಗಿ ಆ ಬೀಜನೆಲ್ಲ ಚೆಲ್ಬಿಟ್ ಬಂದ್ಲು. ಮರುದಿನ ಹೋಗ್ ನೋಡಿದ್ರೆ ಆ ಬೆಳೆ ಅಷ್ಟು ಫಲ ಕೊಟ್ಟಿತ್ತು. ಎಲ್ ನೋಡಿದ್ರು ದೊಡ್ಡ ದೊಡ್ಡ ಕಳಂಗಡಿ ಹಣ್ಣು ಇತ್ತು. ಅದನ್ನು ನೋಡಿದ ರವಿ,
ಅಬ್ಬಾ, ಎಷ್ಟು ಒಳ್ಳೆ ಬೆಳೆ ಬಂದಿದ್ಯೋ! ಈಗ ಈ ಕಾಯಿಗಳ್ನೆಲ್ಲ ತಗೊಂಡೋಗಿ ಮಾರಿದ್ರೆ ಅದ್ರಿಂದ ಬಂದಿರೋ ದುಡ್ಡಿಂದ ಎಲ್ಲಾ ಸಾಲಗಳು ತೀರ್ಸ್ಕೊಂಡ್ ಬಿಡ್ಬೋದು.
ಅಂತ ಅನ್ಕೊಂಡ. ಅನ್ಕೊಂಡಿದ್ ತಕ್ಷಣ ಆ ಹಣ್ಣನ್ನೆಲ್ಲ ಕುಯ್ದು ಅದನ್ನ ಮಾರೋದಕ್ಕೆ ಸಿದ್ಧ ಮಾಡ್ದ. ಅಷ್ಟ್ರಲ್ಲಿ ಅಲ್ಲಿಗೆ ಬಂದ ಚಂದ್ರಕಾಂತ ಅದನ್ನು ನೋಡಿ, ಆ ನಿಲ್ಸಿ ನಿಲ್ಸಿ, ಈ ಹಣ್ಣೆಲ್ಲ ಮಾರಾಟಕ್ಕಲ್ಲ, ಮೊದ್ಲು ಈ ಹಣ್ಣನ್ನ ಊರಲ್ಲಿರೋ ಸ್ವಾಮಿಗೆ ತಿನ್ನಿಸ್ಬೇಕು. ಅವ್ರೇನಾದ್ರೂ ತಿಂದು ಮಿಕ್ಕಿದ್ರೆ ಆವಾಗ ಬೇಕಾದ್ರೆ ಇದನ್ ಮಾರ್ಬೋದು ಅಂತ ಜೋರಾಗಿ ಕಿರ್ಚ್ಕೊಂಡು ಆ ಕಲ್ಲಂಗಡಿ ಹಣ್ಣ ತಗೊಳಕ್ ಬಂದವ್ರನ್ನೆಲ್ಲ ಕಳಿಸ್ಬಿಟ್ಲು. ಅದನ್ನು ನೋಡಿದ ರವಿ ಏನು ಮಾತಾಡದೆ ಮೌನದಿಂದ ಎಂಟಿ ಹೇಳ್ದಾಗೆ ಊರಲ್ಲಿರೋ ಎಲ್ಲಾ ಸ್ವಾಮಿಗಳಿಗೂ ಒಂದೊಂದು ಪೀಸ್ನ ಕುಯ್ದು ಕೊಟ್ಟ. ಮಧ್ಯ ಮಧ್ಯದಲ್ಲಿ ಅವನು ಆ ಕಲ್ಲಂಗಡಿ ಹಣ್ಣ ತಿನ್ಬೇಕು ಅಂತ ನೋಡಿದಾಗ ಚಂದ್ರಕಾಂತ ಇಲ್ಲ ತಿನ್ಬಾರ್ದು ಅಂತ ಹೇಳಿದ್ಲು. ಆ ರೀತಿ ಅವರೆಲ್ಲರೂ ಕಲ್ಲಂಗಡಿ ಹಣ್ಣ ತಿಂದು ಆ ಬೀಜನ ಉಗಿದ್ರು ಯಾವೊಂದು ಬೀಜನೂ ಬಂಗಾರವಾಗಿ ಬದ್ಲಾಗಿಲ್ಲ. ಅದ್ರಲ್ಲಿದ್ದ ಅರ್ಧ ಬೆಳೆ ಖಾಲಿ ಆದ್ರೂನು ಒಂದ್ ಬೀಜ ಕೂಡ ಬಂಗಾರವಾಗಿ ಬದ್ಲಾಗಿಲ್ದೇ ಇರೋದು ನೋಡಿ ಚಂದ್ರಕಾಂತಾಳಿಗೆ ತುಂಬಾ ಬೇಜಾರಾಯ್ತು. ಹಾ, ಅಯ್ಯೋ, ಇದೇನಿದು, ಇಷ್ಟು ಹಣ್ಣುಗಳನ್ನ ತಿನ್ಸಿದ್ರು ಒಂದೇ ಒಂದು ಬೀಜ ಕೂಡ ಬಂಗಾರ ಆಗಿಲ್ಲ. ಈ ಊರ್ನಲ್ಲಿ ಒಬ್ರು ಕೂಡ ಮಹಾತ್ಮರಿಲ್ವಾ? ಇಲ್ಲ ನಮ್ಮತ್ತೆ ನನ್ನ ಬಕ್ರ ಮಾಡಿದ್ರ ಏನು ಅಂತ ಆಲೋಚನೆ ಮಾಡ್ತಾ ಇದ್ಲು. ಅಷ್ಟ್ರಲ್ಲಿ ಚಂದ್ರಕಾಂತ ಗಂಡ ರವಿ ಇನ್ನೊಂದು ಕಲ್ಲಂಗಡಿ ಹಣ್ಣ್ ತುಂಡನ್ನ ತಿನ್ನಕ್ ಹೋದಾಗ ಚಂದ್ರಕಾಂತಂ ಅವನ್ನ ತಡೆದ್ಬಿಟ್ಟು ಅದ್ರಲ್ಲಿದ್ದ ಬೀಜನೆಲ್ಲ ತೆಗೆದು ಇನ್ನೊಂದು ಕಲ್ಲಂಗಡಿ ಹಣ್ಣು ತುಂಡಿಗೆ ಆ ಬೀಜನ ಅಂಟಿಸಿ ಇನ್ನೊಂದು ಸ್ವಾಮಿಗೆ ಕೊಟ್ಟಳು. ಅದನ್ನು ನೋಡಿದ ರವಿ,
ಚೆನ್ನಾಗಿ ಹೋಗಿ ಈ ಕಾಯಿಗಳನ್ನೆಲ್ಲ ಮಾರಿದ್ರೆ ಇರೋ ಬರೋ ಸಾಲ ಎಲ್ಲ ತೀರಿರೋದು. ನನ್ ಹೆಂಡ್ರಿಗೆ ಏನಾಗಿದ್ಯೋ, ಹುಚ್ಚುಚ್ಚಾಗಿ ಹಾಡ್ತಾವಳೆ.
ಅಂತ ಬೇಜಾರ್ ಮಾಡ್ಕೊಂಡು ಆ ಕಲ್ಲಂಗಡಿ ಹಣ್ಣು ತುಂಡನ್ನ ಕಚ್ಕೊಂಡು ತಿಂದ. ಅದ್ರಲ್ಲೊಂದ್ ಬೀಜ ಸಿಕ್ಕಿದ್ರಿಂದ ಅದನ್ನ ಉಗ್ದ. ಆ ಉಗ್ದಿದ್ ಬೀಜ ಹಾಗೇ ಹಾರ್ಕೊಂಡೋಗಿ ಚಂದ್ರಕಾಂತ ಮುಂದೆ ಬಂಗಾರದ ಬೀಜ ಆಗಿ ಬದ್ಲಾಯ್ತು. ಅದನ್ನು ನೋಡಿದ ಚಂದ್ರಕಾಂತ ಆ ಬಂಗಾರದ ಬೀಜ ಎಲ್ಲಿಂದ ಬಂತು ಅಂತ ನೋಡ್ದಾಗ ಅವಳ ಗಂಡ ರವಿ ತಿನ್ನೋದು ಕಾಣಿಸ್ತು. ಅದನ್ನು ನೋಡಿದ ಚಂದ್ರಕಾಂತ ಆಶ್ಚರ್ಯಪಟ್ಲು. ತಕ್ಷಣ ಆ ಬಂಗಾರದ ಬೀಜನ ತಗೊಂಡು ಅವಳು ರವಿ ಹತ್ರಕ್ ಹೋದ್ಲು. ಅವನು ಉಳ್ದ ಅಷ್ಟು ಹಣ್ಣನ್ನು ತಿಂದ್ರು ಒಂದು ಬೀಜ ಕೂಡ ಸಿಕ್ಲಿಲ್ಲ. ಅದನ್ನು ನೋಡಿದ ಚಂದ್ರಕಾಂತ, ಏನು ಅಂದ್ರೆ ಇಷ್ಟೊತ್ತು ನಾನ್ ಹುಡುಕ್ತಾ ಇದ್ದಿದ್ದ ಮಹಾತ್ಮ ನನ್ ಗಂಡನೇನಾ? ಅಯ್ಯಯ್ಯೋ, ಈ ವಿಷಯ ತಿಳಿದೆ ನನ್ ಬೆಳೆನೆಲ್ಲ ಇವ್ರ ಕೈಲಿ ಮೇಯಕ್ ಬಿಟ್ನಲ್ಲ, ದೇವ್ರೇ ಎಷ್ಟು ನಷ್ಟ ಆಗೋಯ್ತು ಅಂತ ಹೇಳ್ತಾ ಅಲ್ಲಿದ್ದ ಎಲ್ಲಾರ್ನೂ ಓಡಿಸ್ಬಿಟ್ಲು. ತಿರುಗಿ ನೋಡಿದ್ರೆ ಅಲ್ಲಿ ಉಳ್ಕೊಂಡಿದ್ದಿದ್ದು ಬರೀ 4 ಹಣ್ಣೆ. ಅರೆ, ಎಲ್ಲ ಹಣ್ಣು ತಿನ್ಬಿಟ್ರಾ ನಿನ್ನ? ಸರಿ ಬಿಡು, ಇನ್ ಮಿಕ್ಕಿರೋ 4 ಹಣ್ಣನ್ನ ಚೆನ್ನಾಗ್ ನಮ್ ಮನೆಯವ್ರಿಗೆ ತಿನ್ಸಿ ಜಾಸ್ತಿ ಬಂಗಾರದ ಬೀಜನ ತಗೊಳ್ತೀನಿ ಅಂತ ಹೇಳ್ತಾ ಅವಳ ಗಂಡನ್ ಕಡೆ ತಿರ್ಗಿ ತುಂಬಾ ಪ್ರೀತಿಯಿಂದ, ಇಲ್ ನೋಡಿ, ನಾನ್ ನಿಮ್ಮನ್ನ ಹಣ್ಣು ತಿನ್ನಕ್ ಬಿಡದೆ ಇದ್ದಿದ್ದಕ್ಕೆ ಬೇಜಾರಾಗ್ಬೇಡಿ. ಇನ್ನ ಉಳ್ದೋಗಿರೋ ಆ 4 ಹಣ್ಣು ತಿನ್ಬಿಟ್ಟು ಆ ಬೀಜನ ನನ್ ಮುಖಕ್ ಉಗಿದ್ಬಿಟ್ರೆ ಸಾಕು. ಇನ್ನ ನಿಮ್ ಜಿಂದಗಿಲಿ ನಾನ್ ನಿಮ್ಗೆ ತೊಂದ್ರೆನೇ ಕೊಡಲ್ಲ, ನನ್ ಮೇಲೆ ಆಣೆ, ನಿಜ ಹೇಳ್ತಾ ಇದೀನಿ ಅಂತ ಅವಳ ಮೇಲೆ ಆಣೆ ಹಾಕಿದ್ಲು. ಅದನ್ನು ಕೇಳಿದ ರವಿ ಅಮಾಯಕವಾಗಿ ಅಂತ ಹೇಳಿ ಅಲ್ಲಿದ್ದ 4 ಕಲ್ಲಂಗಡಿ ಹಣ್ಣನ್ನ ತಿನ್ನಕ್ಕೆ ಶುರು ಮಾಡ್ದ.
ಸರಿ
ಆಸೆಯಿಂದ ನೋಡ್ತಿದ್ದ ಚಂದ್ರಕಾಂತಾಳಿಗೆ ಮೊದಲ ಕಲ್ಲಂಗಡಿ ಹಣ್ಣಿನಿಂದ 2 ಬೀಜನ ಕೊಟ್ಟ. ಅದು ಬಂಗಾರದ ತರ ಬದ್ಲಾಯ್ತು. ಇದೇನಿದು, ಇಷ್ಟು ದೊಡ್ಡ ಹಣ್ಣಿನಲ್ಲಿ 2 ಬೀಜನಾ? ನೀವೇನು ಬೀಜ ಗೀಜ ನುಂಗಿಲ್ಲ ತಾನೆ? ಸರಿ ಬಿಡು, ಇನ್ ಮಿಕ್ಕೋಗಿರೋ ಕಲ್ಲಂಗಡಿ ಹಣ್ಣಲ್ಲಿ 100-100 ಬೀಜ ಸಿಗುತ್ತೆ, ಅದ್ರಿಂದನಾದ್ರೂ ನನ್ ದರಿದ್ರ ಹೋಗ್ಲಿ ಅಂತ ಹೇಳ್ತಾ ರವಿ ಕೈಯಲ್ಲಿ ಆ ಮಿಕ್ಕೋಗಿರೋ ಕಲ್ಲಂಗಡಿ ಹಣ್ಣೆಲ್ಲ ತಿನ್ಸಿದ್ಲು. ಅಷ್ಟೆಲ್ಲ ತಿನ್ಸಿದ್ರು ಕೊನೆಗೆ ಒಂದೊಂದೇ ಬೀಜನೇ ಬಂತು. ಕೊನೆಗೆ ಬೆಳೆನ ತಿರುಗ್ ನೋಡಿದ್ರೆ ಎಲ್ಲ ಮುಗ್ದೋಗಿ 5 ಬಂಗಾರದ ಬೀಜ ಉಳಿತು. ಅದನ್ನು ನೋಡಿದ ಚಂದ್ರಕಾಂತ ದಿಗಿಲಿನಿಂದ, ಮೊದ್ಲೇ ನಮ್ ಮನೆಯವ್ರ ಕೈಯಲ್ಲಿ ತಿನ್ಸಿದಿದ್ರೆ ಎಷ್ಟೊಂದ್ ಬಂಗಾರ ಬಂದಿರೋದು, ಇಲ್ಲ ಅಂದ್ರು ಆ ಬೆಳೆನ ಮಾರಿದ್ರು ದುಡ್ಡು ಬಂದಿರೋದು. ಹಾ, ನನ್ ದುರಾಸೆಯಿಂದ ಈ ಕಡೆ ಆ ಬೆಳೆನೂ ಹೋಯ್ತು, ಆ ದುಡ್ಡು ಹೋಯ್ತು. ಇದೆಲ್ಲ ನಮ್ಮತ್ತೆ ಮಾಡಿರೋ ಕುತಂತ್ರನೇ. ನನ್ ಒಡವೆ ನನಗ್ ಕೊಡದೆ ಆಟ ಆಡಿಸ್ತಾ ಇದಾರೆ, ಮಾಡ್ತೀನಿ ಅವ್ರಿಗೆ ಅಂತ ಅನ್ಕೊಂಡು ಅಲ್ಲೇ ಕೂತ್ಕೊಂಡ್ಲು. ಸೂರ್ಯಕಾಂತ ಬೆಳದಿಂಗ್ಳಲ್ಲಿ ಹಾಯಾಗಿ ಮಲ್ಗಿದ್ರು. ಅರ್ಧರಾತ್ರಿ ದಾಟ್ತಿದ್ದಂಗೆ ಬಾವಿಲೇನೋ ಬಿದ್ದಿದ್ ಶಬ್ದ ಕೇಳಿಸ್ತು. ಆ, ಏನ ಶಬ್ದ? ಬಾವಿಯಲ್ಲೇನೋ ಬಿದ್ದಂಗ್ ಕಾಣಿಸ್ತಿದ್ಯಲ್ಲ. ಎದ್ದು ಬಿದ್ದು ಎದ್ದಿದ್ ಸೂರ್ಯಕಾಂತಳಿಗೆ ಯಾರೋ ಬಾವಿ ಹತ್ರ ಇಣಿಕಿ ನೋಡೋ ಹಾಗೆ ಕಾಣಿಸ್ತು. ಯಾರೋ ಅಲ್ಲಿ ಬಚ್ಚಿಟ್ಕೊಂಡಿರೋದು, ನೀನ್ ಅಲ್ಲೇ ಇರೋ, ನಾನೇ ಬರ್ತೀನಿ ಅಲ್ಲಿಗೆ ಹೇಳ್ತಾ ಕೈಗ್ ಸಿಕ್ಕಿದ್ ದೊಡ್ಡ ಕೋಲ್ನ ತಗೊಂಡು ಹೊರಟ್ರು. ಅಲ್ಲಿದ್ದಿದ್ ಕಳ್ಳ ಗೋಡೆ ಹತ್ತಿ ಓಡೋಗೋಕ್ ನೋಡ್ದ. ಇದನ್ ನೋಡಿದ್ ಸೂರ್ಯಕಾಂತ ಅವ್ರ ಕೈಯಲ್ಲಿದ್ದಿದ್ ಕೋಲ್ನ ತಗೊಂಡು ಅವನ್ ಮೇಲೆ ಗಟ್ಟಿಯಾಗಿ ಬಿಸಾಕುದ್ಲು.
ಅಯ್ಯೋ ಸತ್ನಲ್ಲಪ್ಪೋ, ಈ ಮುತ್ಕಿ ನನ್ ಸೊಂಟಾನೇ ಮುರ್ದಾಕ್ಬಿಟ್ಲಲ್ಲಪ್ಪ. ಅಯ್ಯೋ ಅಮ್ಮ,
ಅಂತ ಹೇಳ್ತಾ ಗೋಡೆ ದಾಟಿ ಓಡೋದ ಆ ಕಳ್ಳ. ಬೆಳಗಾಯ್ತು. ಬಾಗಿಲ್ ತೆಗ್ದು ಹೊರಗಡೆ ರಂಗೋಲಿ ಹಾಕೋಣ ಅಂತ ಬಂದ ಚಂದ್ರಕಾಂತಾಳಿಗೆ ಕಾಕಿ ಬಟ್ಟೆಯನ್ನು ಧರಿಸಿದ ಒಬ್ಬ ಸ್ವಾಮೀಜಿ ಅವಳಿಗೆ ದರ್ಶನ ನೀಡಿದ್ರು. ಆಹಾ, ಯಾರೋ ಮಹಾನುಭಾವನ್ ಥರ ಇದ್ದಾರೆ. ಏನ್ ತೇಜಸ್ಸು, ಏನ್ ತೇಜಸ್ಸು! ಇವತ್ತು ನನ್ನ ಅದೃಷ್ಟ ಕುಲಾಯಿಸ್ತು. ಇವ್ರಿಗೆ ಸೇವೆ ಮಾಡಿ ಇವ್ರನ್ನ ಒಪ್ಸಿ ಅತ್ತೆನ ವಶ ಪಡಿಸ್ಕೊಳ್ಳೋ ಮಂತ್ರ ಏನಾದ್ರೂ ಕಲ್ತ್ಕೋಬೇಕು ಅನ್ಕೊಂಡ್ಲು ಮನ್ಸಲ್ಲಿ. ನಮಸ್ಕಾರ ಸ್ವಾಮಿ.
<laughs> ಅರ್ಥವಾಯ್ತು. ಕನಿಕರವೇ ಇರದ ಕಿಡಿಗೇಡಿ ನಿನ್ನ ಅತ್ತೆ ನಿನಗೆ ಯಾವಾಗಲೂ ಚಿತ್ರಹಿಂಸೆ ನೀಡುತ್ತಾಳೆ ಅಲ್ವಾ?
ಹೌದು ಸ್ವಾಮಿ, ನೀವ್ಯಾರೋ ಮಹಾನ್ ಭಾವ ತರ ಇದ್ದೀರಾ. ಹಂಗ ನೋಡಿದ ತಕ್ಷಣ ಹಿಂಗೆ ನನ್ ಕಷ್ಟ ಹೇಳ್ಬಿಟ್ರಿ.
ಮಹಾತ್ಮ ಅಂತೆ ಮಹಾತ್ಮ. ನಿನ್ನೆ ರಾತ್ರಿ ನನ್ನ ಸೊಂಟ ಮುರಿದೋಗಂಗೆ ಹೊಡೆದಿದ್ದಾಳೆ. ಅದಕ್ಕೆ ಅವಳಿಗೆ ಮಾಡ್ತೀನಿ ಅವಳಿಗೆ.
ನೀವೇ ನನ್ನ ರಕ್ಷಿಸ್ಬೇಕು ಸ್ವಾಮಿ.
ಖಂಡಿತ ಖಂಡಿತ ಖಂಡಿತವಾಗಲೂ ರಕ್ಷಿಸುತ್ತೇನೆ. ನಿನ್ನ ಮನೆಯಲ್ಲೇ ಇದ್ದು ನಿನ್ನನ್ನು ರಕ್ಷಿಸುತ್ತೇನೆ.
ನಮ್ಮನೆಯಲ್ಲ ಅಂದ್ರೆ ನಮ್ಮತ್ತೆ ಅಂತ ಅನುಮಾನದಿಂದ ಹೇಳಿದ್ಲು. ಸರಿ, ಪರ್ವಾಗಿಲ್ಲ ಸ್ವಾಮಿ, ನೀವು ನನ್ನ ದೂರದ ಸಂಬಂಧಿ ಅಂತ ಹೇಳಿ ಈ ಮನೆಯಲ್ಲಿ ಇರಕ್ಕೆ ಏರ್ಪಾಡ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತಾ ಬಾವಿ ಹತ್ರ ಕಾಲ್ ತೊಳೆದ್ಲು. ಕಾಲು ತೊಳೆಯೋ ಆ ಸಮಯದಲ್ಲಿ ಆ ಸ್ವಾಮೀಜಿ ಬಾವಿಯೊಳಗೆ ಇಣಿಕಿ ಇಣಿಕಿ ನೋಡ್ತಿದ್ದ.
ಈ ಬಾವಿ ಆಳವೆಷ್ಟು?
ಮಹಾಪುರುಷರು ನನ್ನ ಪರೀಕ್ಷೆ ಮಾಡ್ತಿದ್ದಾರೆ. ಜಗತ್ತೆಲ್ಲ ತಿರ್ಗಾಡಿರೋರ್ ನೀವು. ನಿಮ್ಗೆ ಈ ಬಾವಿ ಅಳತೆ ಗೊತ್ತಿರಲ್ವಾ ಸ್ವಾಮಿ? ಎಷ್ಟಿರ್ಬೋದು ಸ್ವಾಮಿ? ಒಂದ್ 10 ಅಡಿ? ಎರಡು ಕೈ ಚಾಚಿದ್ರೆ ಸಾಕು, ಗೊತ್ತಾಗುತ್ತೆ
ಅಷ್ಟೇ ಅಷ್ಟೇ.
ಅನ್ಕೊಂಡ್ರು ಆ ಸ್ವಾಮೀಜಿ. ಯಾರಮ್ಮ ಅದು ಕೇಳ್ತಾ ಹೊರಗಡೆ ಬಂದ್ಲು ಸೂರ್ಯಕಾಂತ. ಇವ್ರು ನನಗೆ ದೊಡ್ಡಪ್ಪನ ವರಸೆ ಆಗ್ಬೇಕು ಅತ್ಯಮ್ಮ. ನನ್ ಚಿಕ್ಕನ್ನಲ್ಲೇ ಇವ್ರು ಹಿಮಾಲಯಗ್ ಹೊರಟೋಗ್ಬಿಟ್ರು. ಅಲ್ಲಿ ಸ್ವಲ್ಪ ವರ್ಷಗಳ ಕಾಲ ಘೋರ ತಪಸ್ಸನ್ನು ಮಾಡಿ ಎಷ್ಟೋ ಮಹಿಮೆಗಳನ್ನ ಹೊಂದಿರೋ ಸಿದ್ಧ ಪುರುಷ, ಸಾಕ್ಷಾತ್ ಆ ಪರಮೇಶ್ವರನ್ನೇ ಶಾಶ್ವತವಾಗಿ ಹೋಲಿಸ್ಕೊಂಡಿರೋ ಪರಮ ಪುರುಷರು. ಒಂದ ಎರಡ ಎಷ್ಟಂತ ಹೇಳಿ ಅತ್ಯಮ್ಮ ನನ್ನ ಬಾಯಿಂದ. ಸಾಧಾರಣವಾಗಿ ಇವರು ಯಾರ ಮನೆಗೂ ಹೋಗಲ್ಲ, ಕಾಲೇ ಇಡಲ್ಲ. ಏನೋ ನಮ್ ದೊಡ್ಡಪ್ಪನ್ ವರಸೆ ಇರೋದ್ರಿಂದ ನಮ್ ಮನೆಗ್ ಬಂದು ಆತಿಥ್ಯನ ಸ್ವೀಕರಿಸ್ತಾ ಇದ್ದಾರೆ. ಈತ ಕಾಲಿಟ್ಟಿದ್ ಕಡೆ ಇರೋ ದರಿದ್ರ ಎಲ್ಲ ಹೋಗ್ಬಿಡುತ್ತೆ. ಹೋಗುತ್ತೆ ಹೋಗುತ್ತೆ, ಏನೇನ್ ಹೋಗುತ್ತೋ ನಾನು ನೋಡ್ತೀನಿ. ಒಂದ್ ನಿಮಿಷ ಇರು, ಇವ್ನನ್ನ ಎಲ್ಲೋ ನೋಡ್ದಂಗ್ ಇದೆಯಲ್ಲ.
ಹೇಳ್ತಾ ಅನುಮಾನದಿಂದ ನೋಡಿದ್ರು. <laughs> ಏನಕ್ಕಿರಲ್ಲ, ನಂದೆಲ್ಲ ನಮ್ ದೊಡ್ಡಪ್ಪನ್ ಹೋಲ್ಕೆನೆ. ನನ್ನ ನೋಡಿದ್ರೆ ಅಚ್ಚು ಇವ್ರನ್ನ ನೋಡ್ದಂಗೆ ಆಗುತ್ತೆ ಅಂತ ನಮ್ ಜನ ಹೇಳ್ತಾರೆ. ಇಷ್ಟಕ್ಕೂ ನಮ್ ಜನ ಅಂದ್ರೆ ನಿಮ್ಗಿಷ್ಟನೇ ಇಲ್ಲ. ಏನೋ ನನ್ನ ನೋಡಕ್ ಬಂದಿದ್ದಕ್ಕೆ ಇರಿ ಅಂತ ಹೇಳ್ದೆ. <laughs> ನೀವ್ ಬನ್ನಿ ಸ್ವಾಮೀಜಿ, ಈ ಮುದ್ಕಿ ಏನಾದ್ರೂ ಹೇಳ್ತಾನೆ ಇರ್ತಾಳೆ ಹೇಳ್ತಾ ಒಳಗಡೆ ಕರ್ಕೊಂಡೋದ್ಲು ಚಂದ್ರಕಾಂತ. ಭೋಜನ ಆದ್ಮೇಲೆ ವಿಶ್ರಾಂತಿ ತಗೊಳ್ತಾ ಇದ್ದಿದ್ ಸ್ವಾಮೀಜಿ ಕಾಲ್ನ ಹೊತ್ತುತ್ತಾ ಬೀಸಣಿಗೆಯಿಂದ ಬೀಸ್ತಾ, ಸ್ವಾಮಿ ಸ್ವಾಮಿ, ಎಲ್ಲ ತಿಳಿದಿರೋರು ನೀವು. ನಮ್ಮ ಅತ್ಯಮ್ಮ ನಾನು ಹೇಳೋದನ್ನೆಲ್ಲ ಕೇಳೋ ಥರ ಮಂತ್ರವೋ ಯಂತ್ರವೋ ತಂತ್ರವೋ ಕುತಂತ್ರವೋ ಇವೆಲ್ಲ ಇರುತ್ತಲ್ಲ, ಅದನ್ನ ಹೇಳ್ಕೊಡಿ ಸ್ವಾಮಿ ಹೇಳಿದ್ಲು. ಏನೋ ಒಂದು ಮಾಡಿಲ್ಲ ಅಂದ್ರೆ ಸಿಕ್ಕಾಕೊಳ್ಳೋ ಆಗಿದ್ದೀನಿ. ಅದನ್ನ ತಿಳಿದ ಆ ಕಳ್ಳಸ್ವಾಮಿ,
ನೋಡು ಮಗಳೇ, ನಿನಗೆ ಒಂದು ವರವನ್ನು ಕೊಟ್ಟೇ ಕೊಡುತ್ತೇನೆ ನಿನಗೆ ನಿಜವಾಗಲು. ಆದರೆ ಅದಕ್ಕೂ ಮುಂಚೆ ನಾನು ಇಲ್ಲಿಗೆ ಬಂದಿರುವ ವಿಷಯವನ್ನು ಹೇಳುತ್ತೇನೆ ನಿನಗೆ. ನಿನ್ನೆ ರಾತ್ರಿ ನಾವು ಆಶ್ರಮದಲ್ಲಿ ಮಲಗಿರುವಾಗ ಬಾವಿಯೊಳಗಿಂದ ಬಂಗಾರವೇ ಎದ್ದು ಬಂದಂತೆ ನಮ್ಮ ಕನಸಲ್ಲಿ ಬಂದಿತ್ತು. ಅದು ಎಲ್ಲಿ ಇದೆ ಎಂದು ನಾವು ಹಿಂದೆಯೇ ಬಂದು ನೋಡಿದರೆ ಅದು ನಿಮ್ಮ ಮನೆ ಮುಂದೆಯೇ ಬಂದು ಮಲಗಿದಂತೆ ಕಾಣುತ್ತಿತ್ತು. ಅದರಲ್ಲಿ 2 ಪೆಟ್ಟಿಗೆಯಷ್ಟು ಕಾಸು, ಚಿನ್ನ, ಒಡವೆ, ಬಂಗಾರ, ವೈಡೂರ್ಯ ಇನ್ನೂ ಹೆಚ್ಚು ಹೆಚ್ಚೂ ಇತ್ತು. ನಿನಗೆ ಬೇಡ ಎಂದರೆ ಅದು ಈ ದಿನವೇ ಈ ಭೂಮಿಯಿಂದ ಅದು ಓಡಿ ಹೋಗಿ ಬೇರೆ ಮನೆಯವರಲ್ಲಿ ಸೇರಿಕೊಳ್ಳುತ್ತದೆ. ಆ ನಂತರ ನಿನ್ನ ಇಷ್ಟ. ಈಗ ಹೇಳು, ಆ ಬಂಗಾರ ಮೂಟೆ ಎಲ್ಲಿದೆ ಅಂತ ತಿಳ್ಕೋಬೇಕಾ, ಇಲ್ಲ ನಿನ್ನ ಅತ್ತೆ ನಿನ್ನ ಮಾತನ್ನು ಕೇಳುವಂತೆ ಇರಬೇಕಾ?
ಅಂತ ಪ್ರಶ್ನೆ ಹಾಕ್ತ. ಹಬ್ಬ, ಚಿನ್ನದ ಮೂಟೆನಾ? ನಮ್ಮತ್ತೆನ ಹೇಗೋ ಹಾಗೆ ಸರಿ ಮಾಡ್ಬೋದು ಅಂತ ಅನ್ಕೊಂಡ್ಲು ಮನ್ಸಲ್ಲಿ. ಈ ರೀತಿ ಬಂಗಾರ ಯಾರಿಗೂ ಸಿಗಲ್ವಲ್ಲ ಸ್ವಾಮಿ, ಆ ಬಂಗಾರ ಎಲ್ಲಿದೆ ಹೇಳಿ
<laughs> ಬಂಗಾರ ಅಂದ್ರೆ ಯಾವ ಹೆಣ್ಣು ಮಕ್ಕಳು ತಾನೇ ಬೀಳುವುದಿಲ್ಲ ಹೇಳಿ
ಅಂತ ನಕ್ಕದ. ಕಣ್ಣನ್ನ ಮುಚ್ಕೊಂಡು ಏನೋ ಧ್ಯಾನ ಮಾಡ್ತಿರೋ ತರ
ಹಾ, ಕಾಣಿಸ್ತಿದೆ ಕಾಣಿಸ್ತಿದೆ. ಈ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇರುವಂಥ ಬಾವಿಯಲ್ಲಿ ಭದ್ರವಾಗಿದೆ. ಈ ರಾತ್ರಿ ಅದನ್ನು ತೆಗೆದುಕೊಡುತ್ತೇನೆ. ಆದರೆ
ಅಂತ ಕೊಸ್ರಾಡ್ದ. ಏನಾಯ್ತು ಸ್ವಾಮಿ?
ಇವಾಗ ಬೋರಿಂಗು ಪಂಪಲ್ಲಿ ನೀರು ಬರಬೇಕೆಂದರೆ,
ನೀರ್ ಹಾಕ್ತೀವಿ,
ಬ್ಯಾಂಕಲ್ಲಿ ಬಡ್ಡಿ ಬರಬೇಕಂದ್ರೆ,
ಹಣ ಹಾಕ್ಬೇಕು.
<laughs> ಹಾಗೇನೇ ಆ ಬಂಗಾರ ನಿನಗೆ ಸಿಗಬೇಕೆಂದ್ರೆ ನೀನು ಸ್ವಲ್ಪ ಬಂಗಾರವನ್ನಿಡಬೇಕು. ನೀನು ಎಷ್ಟು ಬಂಗಾರವನ್ನಿಡುತ್ತೀಯೋ ಅದು ಎರಡರಷ್ಟು ನಿನಗೆ ಸಿಗುತ್ತದೆ ಬಂಗಾರ.
ಎರಡ್ರಷ್ಟ? ಹಾಗಿದ್ರೆ ನನ್ ಬಂಗಾರ ಏನು? ನಮ್ಮ ಅತ್ತೆ ಬಂಗಾರ, ನನ್ನ ನಾದ್ನಿ ಬಂಗಾರ, ನನ್ ಗಂಡನ್ ಚಿನ್ನದ ಹುಡ್ದಾರ, ನಮ್ ಮಾವನ್ 10 ಉಂಗ್ರಗಳು ಎಲ್ಲಾನೂ ತಂದಿಡ್ತೀನಿ.
ಇದೆಲ್ಲ ಸೂರ್ಯಕಾಂತ ಕೇಳಿಸ್ಕೊಂಡ್ಲು. ನನ್ ಬಂಗಾರನೇ ಕೊಡ್ತೀಯಾ ನೀನು? ಮಾಡ್ತೀನಿರು ನಿನ್ಗೆ ಅನ್ಕೊಂಡ್ಲು. ಅರ್ಧ ರಾತ್ರಿ ಆಗ್ತಿದ್ದಂಗೆ ಸೂರ್ಯಕಾಂತ ಏನು ಗೊತ್ತಿಲ್ದ ಹಾಗೆ, ಇಲ್ ಕೇಳಿಸ್ಕೊಳೆ, ನನಗೆ ನಿದ್ದೆ ಬರ್ತಿದೆ, ನಾನೋಗ್ ಮಲ್ಕೊಂತೀನಿ ಹೇಳಿ ಎಲ್ಲಾರ್ಗೂ ಕೇಳ್ಸೋ ತರ ಕಿರ್ಚಿ ಎಂದಿನಂತೆ ಬೆಳದಿಂಗಳಲ್ಲಿ ಹೋಗಿ ಮಲ್ಗಿದ್ಲು. ಅತ್ಯಮ್ಮ ಮಲ್ಗಿದಾಳಂತ ತಿಳಿದ ಚಂದ್ರಕಾಂತ ಮನೇಲಿದ್ದಿದ್ ಎಲ್ಲಾ ಬಂಗಾರನು ಸೇರ್ಸಿ ಸ್ವಾಮೀಜಿ ಮುಂದೆ ಇಟ್ಲು. ಧ್ಯಾನದಲ್ಲಿದ್ದ ಸ್ವಾಮೀಜಿ ಕಣ್ಣನ್ನು ತೆಗೆದು ಆ ಬಂಗಾರನ ನೋಡಿದ್ರು.
ಆಹಾ, ಇವತ್ತು ಒಳ್ಳೆ ಹಬ್ಬ ಆಗುತ್ತೆ
ಅನ್ಕೊಂಡು,
ಸರಿ, ಇವಾಗ ನಾನು ಹೋಗಿ ಆ ಬಾವಿಯಲ್ಲಿರುವಂಥ ಬಂಗಾರವನ್ನು ತೆಗೆಯುತ್ತೇನೆ. ಬಾ, ನನಗೆ ಸಹಾಯ ಮಾಡು.
ಹೇಳ್ತಾ ಬಾವಿ ಕಡೆ ಹೋದ. ಸೂರ್ಯಕಾಂತ ಅವ್ರ ಮೇಲೆ ಒಂದು ಕಣ್ಣಿಟ್ಟು ನೋಡ್ತಾನೇ ಇದ್ಲು. ಚಂದ್ರಕಾಂತಳ ಸಹಾಯದಿಂದ ಬಾವಿಯಲ್ಲಿದ್ದಿದ್ ಬಂಗಾರನ್ನ ತೆಗಿತಾ ಇದ್ದ ಆ ಸ್ವಾಮೀಜಿ. ಅಮ್ಮ, ನಿಜವಾಗ್ಲೂ ಇಲ್ಲಿ ತುಂಬಾನೇ ಬಂಗಾರ ಇದೆ ಸ್ವಾಮಿ, ಎಳಿರಿ ಎಳಿರಿ.